Bengaluru metro ಪ್ರಯಾಣಿಕರಿಗೆ ಸಿಹಿ ಸುದ್ದಿ ಬಂದಿರುವಂಥದ್ದು. ಅದೇನಂದ್ರೆ, ಚೀನಾದಿಂದ ಬೆಂಗಳೂರಿಗೆ ಚಾಲಕ ರಹಿತ ರೈಲು ಬಂದಿದೆ. ಬೆಂಗಳೂರಿಗೆ ಬಂದಿಳಿದೆ ಡ್ರೈವರ್ಲೆಸ್ ಬೋಗಿಗಳು. ಮೂರು ಲಾರಿಗಳಲ್ಲಿ ಆರು ಚಾಲಕ ರಹಿತ ಮೆಟ್ರೋ ಬೋಗಿಗಳು ಬಂದಿರುವಂಥದ್ದು. ಚೀನಾದಿಂದ ಬೆಂಗಳೂರಿಗೆ ಚಾಲಕ ರಹಿತ ರೈಲು, ಬೆಂಗಳೂರಿಗೆ ಬಂದಿಳಿದ ಡ್ರೈವರ್ಲೆಸ್ ಬೋಗಿಗಳು. ಮೂರು ಲಾರಿಗಳಲ್ಲಿ ಆರು ಚಾಲಕ ರಹಿತ ಮೆಟ್ರೋ ಬೋಗಿಗಳು ಬಂದಿರುವಂಥದ್ದು ಚೀನಾದಿಂದ ಬೆಂಗಳೂರಿಗೆ. ಹಳದಿ ಮಾರ್ಗದಲ್ಲಿ ಓಡಾಟ ನಡೆಸುತ್ತೆ ಡ್ರೈವರ್ಲೆಸ್ ಮೆಟ್ರೋ. ಬೆಳಗ್ಗೆ ಮೂರು ಮೂವತ್ತಕ್ಕೆ ಹೆಬ್ಬಗೋಡಿ ಡಿಪೋಗೆ ಕೋಚ್ಗಳು ಬಂದಿರುವಂಥದ್ದು. ಬೆಂಗಳೂರು ಮೆಟ್ರೋ ಪ್ರಯಾಣಿಕರಿಗೆ ಸಿಹಿ ಸುದ್ದಿಯನ್ನು ಕೊಟ್ಟಿರುವಂಥದ್ದು B M R C L. ಅದೇನೆಂದರೆ, ಇಲ್ಲಿ ಡ್ರೈವರ್ಲೆಸ್ ಬೋಗಿಗಳು ಬಂದಿರುವಂಥದ್ದು. ಮೂರು ಲಾರಿಗಳಲ್ಲಿ ಆರು ಚಾಲಕ ರಹಿತ ಮೆಟ್ರೋ ಬೋಗಿಗಳು ಬಂದಿರುವಂಥದ್ದು. ಈ ಮೆಟ್ರೋ ಎಲ್ಲಿ ಸಂಚಾರ ಮಾಡುತ್ತೆ? ನೇರಳೆ ಮಾರ್ಗದಲ್ಲ, ಹಳದಿ ಮಾರ್ಗದಲ್ಲ. ಅಂದರೆ ಹಳದಿ ಮಾರ್ಗದಲ್ಲಿ ಈ ಓಡಾಟ ನಡೆಸುತ್ತೆ ಈ ಡ್ರೈವರ್ಲೆಸ್ ಮೆಟ್ರೋ. ಇವತ್ತು ಬೆಳಗ್ಗೆ ಮೂರು ಮೂವತ್ತಕ್ಕೆ ಹೆಬ್ಬಗೋಡಿ ಡಿಪೋಗೆ ಈಗಾಗಲೇ ಕೋಚ್ಗಳು ಕೂಡ ಬಂದಿರುವಂಥದ್ದು ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಅಲ್ಲಿಗೆ ಒಂದಿಷ್ಟು ಮತ್ತೊಂದು ಹೆಜ್ಜೆ ಮುಂದೆಗೆ ಹೋಗಿರುವಂಥದ್ದು ಮೆಟ್ರೋ, namma metro ಮತ್ತೊಂದು ಹಂತಕ್ಕೆ ಹೋಗಿರುವಂಥದ್ದು. ಸಾಕಷ್ಟು ಮಂದಿ ಇದನ್ನು ಅವಲಂಬಿಸಿರುವಂಥದ್ದು ಮೆಟ್ರೋವನ್ನು. ಒಂದಿಷ್ಟು ತಾಂತ್ರಿಕ ದೋಷದಿಂದ ಆಗಾಗ ವ್ಯತ್ಯಯ ಆಗುತ್ತೆ, ಅದನ್ನು ಹೊರತುಪಡಿಸಿದರೆ ಬೆಂಗಳೂರು ಸೇರಿದಂತೆ ಬೆಂಗಳೂರಿಗೆ ಹತ್ತಿರ ಇರುವಂಥ ಕೋಲಾರ ಆಗಿರ್ಬೋದು, ಹೊಸಕೋಟೆ ಆಗಿರ್ಬೋದು, ರಾಮನಗರ ಆಗಿರ್ಬೋದು, ಈಗಿನ ಈ ಕಡೆ ದೇವನಹಳ್ಳಿ ಆಗಿರ್ಬೋದು, ಈ ಕಡೆಯಿಂದ ಮೆಟ್ರೋ ಮೇಲೆ ತುಂಬ ಮಂದಿ ಅವಲಂಬಿತರಾಗಿರುವಂಥದ್ದು. ಮೆಟ್ರೋ ಬಂದ ನಂತರ ಟ್ರಾಫಿಕ್ ಸಮಸ್ಯೆ ಕೂಡ ಕಡಿಮೆ ಆಗಿರುವಂಥದ್ದು ಒಂದಿಷ್ಟು. ಇದರ ನಡುವೆ ಮೆಟ್ರೋ ಪ್ರಿಯ ಪ್ರಿಯರಿಗೆ B M R C L ಈಗ ಗುಡ್ ನ್ಯೂಸನ್ನು ಕೂಡ ಕೊಟ್ಟಿರುವಂಥದ್ದು.